ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಇವತ್ತು ನನ್ನ ಮನೆಯ ಗೃಹ ಪ್ರವೇಶದ ದಿನ. ಇವತ್ತು ಭಾನುವಾರ ಏಳು ಗಂಟೆ ಆಗೈತಿ ಮಾರ್ನಿಂಗ್. ಈಗ ಬಂದೆ ನಮ್ಮ ಮನೆಯಿಂತ್ರ. ನಿನ್ನೆ ಹೋಮ ಆದಮೇಲೆ ಡೋರ್ ಕ್ಲೋಸ್ ಮಾಡಿದ್ದು ಐತಿ, ಇನ್ನೂ ಓಪನ್ ಮಾಡಿಲ್ಲ. ಸೊ ಒಬ್ಬರು ಓಪನ್ ಮಾಡಿ ಒಳಗಡೆದೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ನಡಿತೈತಿ ಅಂದಾರೆ ಭಟ್ರು. ಸೊ ಬರೋದ್ರೊಳಗೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರಾತಂತ, ಬಟ್ಟೆಲೆ ಬಟ್ಟೆಲೆ ಎಲ್ಲ ಸ್ವಲ್ಪ ಕಸ ತೆಗೆದ್ಬಿಟ್ರೆ ಆಯಿತು ಅಂತ ಹೇಳಿ. ನಂತರದಲ್ಲಿ ಅವ್ರು ಬಂದಮೇಲೆ ಮತ್ತೆ ಉಳಿದಿದ್ದೆಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾವೆ ಸ್ನೇಹಿತರೆ. ಬ್ಲಾಗ್ಸ್ ಎಲ್ಲ ಹೆಂಗೆ ಬಂದವು ಮತ್ತು ಗೃಹ ಪ್ರವೇಶದೂ ನಾನು ಕಂಟಿನ್ಯೂ ಆಗಿ ನಿಮಗೆಲ್ಲನೂ ಶೇರ್ ಮಾಡಾಕತ್ತೀನಿ, ತಿಳಿಸ್ಬೇಕು. ಹಾಗೆ ಎಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಬೇಕು. ಹೊಸ ಸ್ನೇಹಿತರು ಯಾರೆಲ್ಲ ಇದ್ದೀರಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸದ್ಯಕ್ಕೀಗ ಹೊಸ ಡ್ರೆಸ್ ಹಾಕ್ಕೊಂಡು ಬಂದೆ ನೋಡ್ರಿ ನಾನು. ನಂತರದಲ್ಲಿ ಸಾರಿ ಹಾಕೋಬೇಕು ಅನ್ಕೊಂಡೇನಿ, ನೋಡೋಣ ಏನೇನು ಆಕೈತೆ ಅಂತ ಹೇಳಿ. ನಾನು ಒಬ್ಬಕ್ಕೆ ಬಂದೇನು ರೆಡಿಯಾಗಿ. ಈಗ ಉಳ್ದೋರೆಲ್ಲ ಇಲ್ಲೇ ಅಡುಗೆದೆಲ್ಲ ತೋರಿಸ್ತೀನಿ ಯಾರೆಲ್ಲ ಇದ್ದಾರೆ ಅಂಥೇಳಿ. ಉಳ್ದೋರೆಲ್ಲ ರೆಡಿ ಆಗ್ತಾ ಇದ್ದಾರೆ. ಸೊ ಎಂಡೋರ್ಗೆ ನೋಡ್ರಿ ಮಸ್ತ್ ಅಂದ್ರೆ ಮಸ್ತ್ ಒಂದು ಎರಡು ಮೂರು ಎಪಿಸೋಡ್ ಬರ್ಬೋದು ಇದು. ಯಾಕಂದ್ರೆ ಎಲ್ಲ ಡಿಟೇಲಾಗಿ ಶೇರ್ ಮಾಡಾಕತ್ತೀನಿ ನಾನು, ಅದಕ್ಕೋಸ್ಕರ ಒಂದು ಎರಡು ಮೂರು ಎಪಿಸೋಡ್ ಆದರೂ ಆಗ್ಬೋದು. ಸೊ ಸ್ಕಿಪ್ ಮಾಡ್ದನ ಎಲ್ಲನೂ ಕೂಡ ವಾಚ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ.
ಸ್ನೇಹಿತರೆ, ಹಿಂದಿನ ದಿವಸ ರಾತ್ರಿ ಏನು ಹೋಮ ಆದಮೇಲೆ ಅಡುಗೆ ಮನೆ ಮತ್ತು ಹಾಲ್ ಏನೈತಲ್ಲ ಅದನ್ನು ಕ್ಲೋಸ್ ಮಾಡಿದ್ವಿ. ಹಾಗೆಯೇ ಟಾಯ್ಲೆಟ್ ಬಾತ್ರೂಮ್ ಮಾತ್ರ ಫುಲ್ ಗೃಹ ಪ್ರವೇಶ ಮುಗಿಯೋವರೆಗೇನು ಯೂಸ್ ಮಾಡೋ ಹಂಗೇನ ಇಲ್ಲ ಅಂತ ಸ್ಟ್ರಿಕ್ಕಾಗಿ ಹೇಳಿಬಿಟ್ಟಿದ್ರು ಭಟ್ರು. ಹೀಗಾಗಿ ಅವೆರಡೂ ನಾವು ಲಾಕ್ ಮಾಡೇ ಇಟ್ಟಿದ್ವಿ. ಟಾಯ್ಲೆಟ್ ಮತ್ತು ಬಾತ್ರೂಮ್ನ ಒಟ್ಟನ್ನು ಯೂಸ್ ಮಾಡೇನೇ ಇಲ್ಲ. ಸೊ ಇದೊಂದು ಹಾಲ್ ಸೆಕ್ಷನ್ ಏನೈತಲ್ಲ, ಇದು ಬೆಡ್ರೂಮ್ ಸೆಕ್ಷನ್, ಇದೊಂದು ಬಿಟ್ಟಿವಿ ನೋಡ್ರಿ ನಾವು. ಇದು ಇಲ್ಲೇನೈತಲ್ಲ ಮಸಾಲೆನ ಹುರಿದು ಕೊಟ್ಟಿದ್ರು ಅಡುಗೆ ಭಟ್ರು. ಅದನ್ನು ನಮ್ಮ ಪದ್ಮ ರುಬ್ಬುತ್ತಾ ಇದ್ದಾಳೆ, ಅಂದ್ರೆ ಪೇಸ್ಟ್ ಮಾಡ್ತಾ ಇದ್ದಾಳೆ. ಮಸಾಲೆನ ಅಡುಗೆಗೆ ಬೇಕಾಕೈತಿ, ಆಕಿ ಮಾಡ್ತಾ ಇದ್ದಾಳೆ. ಒಟ್ಟು ಮಲ್ಗೆ ಇಲ್ಲ ಅಂತ ಹೇಳ್ಬೋದು ಇಲ್ಲಿರೋರೆಲ್ಲರೂ. ನಾವಿನ್ನೂ ಹೋಗಿ ಸ್ವಲ್ಪ ರೆಸ್ಟ್ ಆದರೂ ಮಾಡಿ ಬಂದ್ವಿ. ಇವರಿಬ್ಬರು ಏನೈತಲ್ಲ ಚಪಾತಿ ಮಾಡೋಕೆ ತರಕಾರಿ ಹೆಚ್ಚಕ್ಕೆ ಕರ್ಕೊಂಬಂದಿದ್ರು. ಅವರು ಚಪಾತಿ ಮಾಡ್ತಾ ಇದ್ದಾರೆ ಈಗ. ಮತ್ತು ಅಡುಗೆ ಭಟ್ರು ಏನೈತಿ ಕಾಳು ಪಲ್ಯ, ಮಡಿಕೆ ಕಾಳು ಪಲ್ಯ ಮಾಡ್ತಾ ಇದ್ದಾರೆ. ಈ ಕಡೆ ಬಿಸಿ ನೀರನ್ನು ಇಟ್ಟಾರ, ಸಾಂಬಾರಿಗಾಗಿರ್ಬೋದು ಮತ್ತು ಅನ್ನ ಬಸಿಲಿಕ್ಕಾಗಿರ್ಬೋದು. ಇನ್ನೊಂದು ಗ್ಯಾಸ್ ಮೇಲೆ ನೀರು ಕೂಡ ಇಟ್ಟಾರ. ಮತ್ತು ಈಗ ಕಾಳು ಪಲ್ಯಕ್ಕೆ ಒಗ್ಗರಣೆ ಹಾಕಿ ಅದಕ್ಕೆ ಏನು ಮಾಡತ್ತಾರ, ಎವರೆಸ್ಟ್ ಚನಾ ಮಸಾಲಾನ ಹಾಕ್ತಾ ಇದ್ದಾರೆ ನೋಡ್ರಿ. ಕಾಳು ಪಲ್ಯಕ್ಕೆ ಯಾವಾಗ್ಲೂ ಅವರು ಚನಾ ಮಸಾಲಾನ ಯೂಸ್ ಮಾಡ್ತಾರೆ. ಅವರಿಗೆ ನಮ್ಮ ಅತ್ತಿ ಅಂದ್ರೆ ಅಡುಗೆ ಭಟ್ರ ತಾಯಿ ಹೆಲ್ಪ್ ಮಾಡಕತ್ತಾರ. ಮತ್ತು ಅದ್ರ ಜೊತೆಗೇನು ಇಬ್ಬರು ಮಾಮಗಳು, ತಮ್ಮ ಎಲ್ಲರೂ ಕೂಡ ಅವರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಅಡುಗೆ ಅಂತೂ ಮನೆಯವ್ರ ಆದ್ರಿಂದ ಆರಾಮಾಗಿ ಏನು ಇದಿಲ್ಲ, ಆರಾಮಾಗಿ ಮಾಡ್ತಾರೆ. ಸೊ ಅಡುಗೆದಂತೂ ಈಗ ಗೋಧಿ ಹುಗ್ಗಿ ರೆಡಿ ಆಗೈತಿ ಆಲ್ರೆಡಿ. ಸಾಂಬಾರಿಗೆ ಬೇಳೆ ಕೂಡ ಬೆಂದೈತಿ. ಮತ್ತು ಈಗ ಮಡಿಕೆ ಕಾಳನ್ನು ರೆಡಿ ಮಾಡ್ತಾ ಇದ್ದಾರೆ. ನಂತರದಲ್ಲಿ ಬದನೆಕಾಯಿ ರೆಡಿ ಆಗ್ತೈತಿ. ಲಾಸ್ಟಿಗೆ ಸಾಂಬಾರು ಒಗ್ಗರಣೆ ಹಾಕಿ ಅನ್ನ ಬಸದ್ ಬಿಟ್ಟರೆ ಸಂಪೂರ್ಣವಾದ ಅಡುಗೆ ರೆಡಿ ಅಂತ ಹೇಳ್ಬೋದು. ಬಿಸಿ ಬಿಸಿಯಾದ ಕಾಂದಾ ಬಜ್ಜಿ ಊಟ ಟೈಮಿಗೆ ಮಾಡ್ತಾರೆ. ಸೊ ಸಂಪೂರ್ಣ ಮೆನು ಕೂಡ ಹೇಳಿದೆ ನೋಡ್ರಿ. ಮತ್ತು ನಮ್ಮ ಭವಾನಿ ಕಲರ್ಫುಲ್ ರಂಗೋಲಿನೂ ಬಿಡಿಸ್ಯಾಳು. ಭಟ್ರು ಬರೋದ್ರೊಳಗೆ ರಂಗೋಲಿ ಆದರೂ ಹಾಕ್ಕೊಂಡ್ರಾಯ್ತಂತ ರಂಗೋಲಿನ ಬಿಡಿಸ್ತಾ ಇದ್ದಾರೆ. ರಂಗೋಲಿ ಹೆಂಗಾಗೈತಿ ಖಂಡಿತವಾಗ್ಲೂ ತಿಳಿಸ್ರಿ. ಈಗ ಫಸ್ಟ್ ಭಟ್ರು ಬಂದಾದ ನಂತರ ನಾವೇನು ಮಾಡ್ತೀವಿ, ಆಕಳ ಪೂಜೆ. ಸೊ ಆಕಳನ್ನ ಒಳಗೆ ಕರ್ಕೊಂಡು ಹೋಗುವವರೆಗೆ ಬೇರೆ ಏನೂ ಮಾಡೋಂಗಿಲ್ಲ.
ಹ್ಞೂ
ಗವಯೇ ನಮಃ ಧ್ಯಾಯಾಮಿ. ಗವಯೇ ನಮಃ ವಿಲೇಪನಾರ್ಥೇ ಚಂದನಂ ಸಮರ್ಪಯಾಮಿ.
ಅದು ಹೂವಿನ ಮಾಲೆ ಇಟ್ಟಿದ್ನಲ್ಲ ಆಕಳ
ನಮಃ
ಇಲ್ಲ ಫೋಟೋದ ಮುಗಿದು ಬಿಡ್ತಾವ.
ಹಾಕಕ್ಕ,
ಸಮರ್ಪಯಾಮಿ.
ಅಮ್ಮ ನೀ ಕೆಳಗೆ ಹೋಗಮ್ಮ, ಕೆಳಗೆ ಅದು ಕೆಳಗೆ ಹೋಗಮ್ಮ, ನೀ ಕೆಳಗೆ ಹೋಗಮ್ಮ, ಕೆಳಗೆ ಹೋಗು.
ಆಕಳ ಹಾಕಕ್ಕೆ ಒಂದು ಮಾಲೆ ಇಟ್ಟಿದ್ ನೋಡು, ಅದಾವಳ ಅದ ಹೂವಿನ ಮಾಲೆ ಇಟ್ಟಿದ್ ನೋಡು, ಬಿಡಿ ಹೂವಿನ ಮಾರ.
ಆಕಳಕ್ಕೆ ಹಾಕ್ಲಿಕ್ಕೆ ವಸ್ತ್ರ ಏನೇ
ಹಾಂ ಹಿಡ್ಕೊ ಇಲ್ಲಿ, ಎಡಗೈ ಹಿಡ್ಕೊಬಿಡಪ್ಪ.
ಒಂದ ಒಂದು ರೊಟ್ಟಿ ಬರ್ರಿ.
ಹಾಂ
ನೀ ಈ ಕಡೆ ಬಾ, ಆ ಕಡೆ ಹೋಗಮ್ಮ.
ಒಳಗೆ ಪೂಜೆ ಮಾಡ್ಬಿಡ್ತಾನೆ ದರ್ಶಯಾಮಿ.
ಬಗ್ಗಿ ಬೆಳಗ್ರಿ
ಗವಯೇ ನಮಃ ವಸ್ತ್ರಂ ಸಮರ್ಪಯಾಮಿ.
ಅಷ್ಟೇ,
ಇದಾಯ್ತು, ಇನ್ನೊಂಚೂರು ಹಿಡ್ಕೋ.
ಒಂದು ನಿಮಿಷ.
ಸಿರಿ ಅಪ್ಪಿ, ಸಿರಿ ತಗೋ ಅದನ್ನ.
ತಗೋಮ,
ಆರತಿ ಕೊಡ, ಈ ಕೈ ಕೊಡ, ಈ ಕೊಡ.
ಹಿಡ್ಕೊ ಬೇ ಆರ್ತಿ ವಾ.
ಸೀರೆ ಸೀರೆ ಹಾಕ್ರಿ.
ಬಿಚ್ಚಮ್ಮ, ಪೂರ ಬಿಚ್ಬಿಡ.
ಅಲ್ಬ
ಅವ್ರ ಕೈ ಕೊಡಿಲ್ಲ ಅಂದ್ರೆ ಅವ್ರು ಹೆಂಗ
ಅವ್ರ ಕಡೆ ಕೊಡ.
ದುಬ್ಬದ ಮೇಲೆ ಹಾಕ್ರಿ, ಹಾಕ್ರಿ.
ವಸ್ತ್ರೋಪವಸ್ತ್ರಂ ಸಮರ್ಪಯಾಮಿ.
ಇಲ್ರಿ, ಅದ್ರಾಗ ಅದಾವು ಎಲ್ಲ ಬ್ಲೌಸ್ ಪೀಸ್ ತರಲಿಲ್ಲ.
ಇಲ್ಲ ಹಾ ರಾಮ, ಒಂದು ಲೊತ್ತಿಸ್ ಕೊಡು. ಹಸಿರು ತೊಂಬ ಅಪ್ಪಾರ. ಇದು ಇದು ಉಡಕ್ಕಿ ಕಟ್ಲಿ.
ಅದನ್ನ ಅದು ಕೊಳ ಕಟ್ಟದ.
ಹಾ, ಅದನ್ನ ಅವ್ರ ಕಡೆ ಕೊಡೋರು ಮಾಡಿ ತೆಗಿತ. ಪೂರ ಬಿಚ್ಚಿ, ಪೂರ
ಉಡಿನ ಅದನ್ನ ಕುಡಿಸಿ ಕೊಳ ಕಟ್ಟಿ ಬಿಡ್ರಿ.
ಕೊಳ ಕೊಳ
ಬಿಚ್ಚಿ.
ಜಂಪರ್ ಪೀಸ್ನ ಹಾಕಿ ಕೊಳ ಕಟ್ರಿ ಅದು.
ಹ್ಮ್ ದೊಡ್ಡ ನೈವೇದ್ಯಂ ಗೃಹ್ಯತಾಂ ದೇವಿ ಭಕ್ತಿಂ ಮೇ ಕ್ಷಿತಲಾಂ ಕುರೋ ಈಪ್ಸಿತಂ ಮೇ ವನಂದೇ ಪರತ್ರ ಚ ಪರಾಂಗತಿಂ ನೈವೇದ್ಯಂ ನಿವೇದಯಾಮಿ.
ಏ ಈಗ
ಈ ಆಕಳ ಒಳಗೆ ಕರ್ಕೊಂಡು ನಡ್ರಿ.
ಹಾಂ, ಸಾವಕಾಶ.
ತಡ್ರಿ ಒಂದು ಒಂದು ನಿಮಿಷ, ಒಂದು ನಿಮಿಷ. ಅಪ್ಪಿ ಅಲ್ಲೇ ನಿಲ್, ಒಂದು
ಏ ಸರಿ.
ಬಲಗಡೆ ಬಳಸ್ತೀರ ಅಲ್ಲಿ ಹೋಗಿ ಬಳಸ್ಕೊಂಡ್ ಬರ್ತೇವೆ.
ಒಳಗೆ ಹೋಗಿ ಹೊಳಸ್ಕೊಂಬರ್ರಿ.
ಒಳಗೆ ಬಳಸ್ಕೊಂಡ್
ಇದು ಹೋಗೋದ್ರಿ ಮುಂದೆ.
ಹಂಗೆ ಹೋಗ್ಬೇಡ್ರಿ, ಹಿಂಗೆ ಹೊಳಸ್ಕೊತ.
ಹಿಂಗ ಬಳಸ್ಕೊಂಡ್ ಬಾನು. ಇಲ್ಲ ಬೀಳ್ತೋರ್, ನಾವು ಇದು ಮಾಡ್ತೇವೆ ಬಾ. ನೀ ನೀ ಬಾ, ನೀ.
ಜಾಗ ಸಾಲದಲ್ಲ, ಅಲ್ಲೇ ಹೊಳಸ್ರಿ ಸರ್.
ಹಿಂಗ ಒಳ ಬಾ.
ಅಣ್ಣ ಒಂಚೂರು ಅಲ್ಲೇ ನಿಲ್ಸ್ರಿ, ಒಂದು ಫೋಟೋ ತೆಗಿತೀನಿ.
ಇಲ್ಲೇ ಹಿಂಗೆ ಹೊಳಸ್ರಿ, ಇಲ್ಲೇ ತೆಗೀರಿ.
ಬರ್ರಿ, ಕರ್ಕೊಂಬರ್ರಿ.
ಅಲ್ಲ ಅಲ್ಲ, ನೀವು ಇಲ್ಲಿ ನಿಂತ ತೆಗೀರಿ ಅಂದೆ. ತೋರಣ ಬರ್ತೈತಿ, ಇಲ್ಲಿ ನಿಂತು ಒಂದು ಫೋಟೋ ತೆಗೀರಿ.
ಅಲ್ಲ, ನಿಮ್ಮ ಜೊತೆ ತಡ್ರಿ, ಇಲ್ಲಿ ನಿಲ್ ನಿಲ್ ನಿಲ್ರಿ ಒಂದು ನಿಮಿಷ. ಅದ್ರದಷ್ಟ ತೊಗೊಂಬಿಡ್ತೀನಿ ತಡ್ರಿ.
ನಿಲ್ರಪ್ಪ, ಆ ಕಡೆ ಈ ಕಡೆ ಬಗ.
ನೀಗ ಅಪ್ಪಿ ಹತ್ರ ಬಾರ,
ನಿಂದ್ರಲೇ ಸೀದಾ. ಮುಂದ್ ಬಾ, ಮುಂದ್ ಬಾ, ಮುಂದೆ.
ಇನ್ನೊಂದ್ ಮುಂದ್ ಬಾಪ.
ಹಾ, ಈ ಕಡೆ ನೋಡ್ರಿ, ಈ ಕಡೆ.
ನನ್ನ ಕಡೆ ನೋಡ್ರಿ. ಅಷ್ಟೇ ಇರ್ರಿ.
ಇನ್ನಿಂಚೂರು ಒಳಗೆ ಕರ್ಕೊಂಬರೋಣ. ಇಲ್ಲ, ನೀವು ಇಲ್ಲೆಲ್ಲ ನಿಂತ್ಕೊಂಡು.
ಈಗ ನಾನು ಮುಂದೆ ತೊಂಬರ್ರೆ, ನೀವು ಮುಂದೆ
ಮುಂದೆ.
ಇದರಿಂದ ನಿಂದ್ರೆ.
ಅಲ್ಲಿ ಬೆಳ್ಳಿದದ.
ಸಾವ್ಕಾಸ್ ಸಾವ್ಕಾಸ್. ಏ ಸಾವ್ಕಾಸ್ ಇಳಿಸ್ರಪ್ಪ ಯಪ್ಪ. ಕಾಲ ಕಾಲ
ಸರಿ ಬನ್ನಿ, ಸರಿ ಎಂಬ ಸರಿ.
ನಿಮ್ಮ ಸರಿ ನೀವು. ಹಾಂ, ಇಲ್ಲ, ಅದು ನಿಮ್ಮ ಸರಿ ನೀವು.
ಬಾ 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 ಬಾ.
ಅದ್ರಪ್ಪ ಅದ್ರ.
ಬಾ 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 ಬಾ.
ಹಾಂ, ಗುಡ್ ಗುಡ್ ಗುಡ್.
ಬಾ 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 ಬಾ.
ಹಾಂ, ಆಯ್ತು, ಬರೋಬ್ಬರ ಆಯ್ತು.
ಬಾ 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 ಬಾ.
ಮುಗೀತು ಮುಗೀತು.
ಬಾ ಬಾ.
ಇತ್ತ ಇತ್ತ ತೋರಿ, ಇತ್ತ ಇತ್ತ.
ಬಾ.
ಹಗ್ಗ ಇದನ್ನ ಎಳ್ಕೋರಿ ಅನ್ನಾರ.
ಇಲ್ಲ ಇಲ್ಲ ಇಲ್ಲ, ಬಾ ಬಾ.
ತೆಗಿ ವಾದ ಬುಟ್ಟ ಮುಂದೆ ಇಳಿ ತಳಗ. ಬಾ ತಗೋ ಬುಟ್ಟ ಮುಂದೆ.
ಬೇಡ ಅಂತಾರ.
ಹಾಂ, ಆಯ್ತು, ಬರೋಬ್ಬರ ಆಯ್ತು. ಅದನ್ನ ತೆಗೆದು ಅವ್ರ ಕೈ ಕೊಡ್ರಿ. ಏ, ಭಾಳ ಚೆನ್ನಾಗ್ರಿ. ಏ ಹಾ, ಬರೋಬ್ಬರ ಆಯ್ತು.
ಸ್ವಲ್ಪ ಮುಂದೆ ತೊಗೊಂಡೋಗೋ ನಡಿ ರುದ್ರಪ್ಪ, ಆ ಕಡೆ ನಡಿ, ಅದು ಹೊರ ಹಾಕತ್ತಾರ.
ಹಾಂ, ಅದನ್ನ ಹೇಳ್ತಾರ ಅವ್ರ. ಪೂಜಾಂದು ಓಪನಿಂಗ್ ಸಾರಿ ಮಸ್ತ್ ಗ್ರ್ಯಾಂಡ್ ಚೆನ್ನಾಗಾಗೈತಿ, ಮಸ್ತ್ ಆಗೈತಿ. ಹೇಳಿ ಹೇಳಿ ತರ್ತಾರ ಒಳಗೆ. ಈಗ ಸದ್ಯಕ್ಕೆ ಗ್ಯಾಸಿನ ಕಟ್ಟಿ ಮ್ಯಾಗ ಇಡು ಮಾಮ.
ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ಅಣ್ಣ ಮತ್ತು ಅತ್ತಿಗೆ ಕೂಡ ಬಂದಿದ್ರು ಗೃಹ ಪ್ರವೇಶಕ್ಕೆ. ಬೆಳಗ್ಗೆ ಐದು ಗಂಟೆಗೆಲ್ಲ ಬಂದ್ರೆ ಖುಷಿ ಆಯಿತು ಬೆಂಗಳೂರಿಂತ್ರ. ಮತ್ತು ಬೆಂಗಳೂರಿಂತ್ರ ಕವಿತಕ್ಕೂ ಕೂಡ ಬಂದಾಳ, ಇವ್ರ ತಂಗಿ, ಸಣ್ಣ ತಂಗಿ. ಆಕಿ ಅವ್ರ ಅಕ್ಕನ ಮನೆ ಅಂದ್ರೆ ಅರುಣಕ್ಕನ ಮನೆ ಒಳಗನ ಇದ್ದಾಳು. ನೈಟ್ ಬಂದು ಇನ್ನೇನು ರೆಡಿಯಾಗಿ ಬರ್ತಾರೆ ಎಲ್ಲರೂ ಕೂಡ. ಮತ್ತು ಇವತ್ತಂತೂ ತುಂಬಾ ಖುಷಿ ಇದ್ದೆ ಇದ್ದೆ ನಾನು, ಭಾಳ ಅಂದ್ರೆ ಭಾಳ ಖುಷಿ ಒಳಗಿದ್ದೆ. ನನ್ನೆಲ್ಲ ಸ್ನೇಹಿತರು ಗೃಹ ಪ್ರವೇಶಕ್ಕೆ ಬರ್ತಾರಂತ ಭಾಳ ನಿರೀಕ್ಷೆಯಲ್ಲಿದ್ದೀನಿ. ಹಾಗೆ ಕಾಯ್ತಾ ಇದ್ದೀನಿ ಕಾತುರತೆಯಿಂದ.
ತಗೋ ತಗೋ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇ ಸನ್ನಿಧಿಂ ಕುರು.
ಕಲ್ಗಿಲ್ರೆ ಹುಷಾರು.
ಗಂಗಾಂಬಾಯೈ ನಮಃ. ಸರ್ವೋಪಚಾರಾರ್ಥೆ ಹರಿದ್ರಾಚೂರ್ಣಂ ಕುಂಕುಮಚೂರ್ಣಂ ಸಮರ್ಪಯಾಮಿ. ಒಂದು
ತಗೋ ಎಲ್ಲ.
ಮೂರ್ನಾಲ್ಕು ಐದು ಮಂದಿ ಮುತ್ತೈದರಿಗೆ ಅರ್ಶಿನ ಕೊಡ್ರವ.
ಅದ ಉಡಿ ಮಾಡಿರಿ ಇಲ್ಲ ಮುತ್ತೈದರಿಗೆ?
ಉಡಿ ಮಾಡಿರಿಲ್ಲ,
ಮುತ್ತೈದರ ದಿನ ಮಾಡಿಲ್ಲ.
ಉಡಿ ಮಾಡ್ರಿ, ಐದು ಮಾಡ್ರಿ.
ಮುತ್ತೈದರಿಗೆ ಮಾಡ್ತೀನಿ ಸರಿ. ಇಲ್ಲ ಅಲ್ಲೇನಿಲ್ಲ.
ಹಿಡೀಲಿ
ಓ ಯಾಕ ಸರಿ.
ಕಾವೇರಿ, ಇದಕ್ಕೊಂದು ಸ್ವಲ್ಪ ನೀರು ಹಚ್ಚಿ ಕಾಯಿಗೆ ಈ ಬತ್ತಿ ಹಚ್ಚಿ ಅರ್ಶಿನ ಹಚ್ಚಿ. ಓ
ತಡ ಉಡಿ ತೊಗೊಂಬರ್. ಯವ್ವ ನನ್ ಬ್ಯಾಗು ಐತ್.
ಹ್ಞೂ
ಹ್ಞೂ
ಹ್ಞೂ ಹೊಡಿ ಅಂತ ಕಳಿಸು.
ಹ್ಞೂ ಅಲ್ಲಿ ಹೆಣ್ಮಕ್ಳಿಗೆಲ್ಲ ಕಡ್ಲಿ ಉಡಕ್ಕಿ ಕೊಡ್ಬೇಕು.
ಮುಂದೆ ಬರ್ರಿ ಅಂಕಲ್.
ಆಘ್ರಾಪಯಾಮಿ ದೀಪಾನಾಂತರೇಣ ದೀಪಂ ದರ್ಶಯಾಮಿ.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಇಲ್ಲೇ ಪ್ಲಾಸ್ಟಿಕ್ ಕವರ್ನಾಗ ಐತೆ ನೋಡ್ರಿ ಬಿಳೆ ರಂಗೋಲಿ.
ಹ್ಞೂ ಐದು ಮಂದಿ ಐದು ಮಂದಿ ಆಗ್ಯಾರ, ಬಡ ಬಡ ತುಂಬ್ಕೊರಿ.
ಅಪ್ಪಿ ನೀ ಕೈ ಮುಟ್ರಪ್ಪಿ ಇಬ್ರು.
ಏ ಚಿನ್ನು, ಗಿರಿ ಇದು ರಂಗೋಲಿ.
ಹಾ
ಎಷ್ಟು ಮಂದಿ ಆದ್ರಲ್ಲ?
ಐದು ಮಂದಿ ಆಯ್ತು ಸರ್.
ಇಬ್ ಇಬ್ರು ಇನ್ನೂ ಕೊಟ್ಟಿಲ್ರಿ, ಇನ್ನೂ ಕೊಟ್ಟಿಲ್ಲ, ಕೊಡ್ಬೇಕ್ರಿ.
ಇಲ್ಲ.
ಈ ನಿಮ್ಮ ಅತ್ತೆಯವ್ರಿಗೆ ಒಂದು ಕೊಡ್ರಿ.
ಹಾ ಇರ್ಲಿ.
ಅಲ್ಲ ಅಲ್ಲ, ನೀವು ಇದ್ದೀರಿ, ಐದನ ಆರು ಮಂದಿ
ಹಾಂ,
ನೀನು ಅಕ್ಕಿ ತುಂಬ್ಕೋರಿ.
ಆಗ್ಬಾರ್ದಂತೇನಿಲ್ಲ. ಹಾ,
ಹಾಂ, ಇಲ್ಲಿ ನೋಡ್ರಿ ಅಮ್ಮ, ಅಮ್ಮ ಇಲ್ಲಿ ನೋಡ್ರಿ.
ಬೇಕಂದ್ರೆ ಇಲ್ಲಿ ಕರ್ಕೊಂಡು ಹೋಗ್ತೇವ.
ಚಿಂಟು ಇಲ್ಲಿ ನೋಡು, ಚಿಂಟು ಇಲ್ಲಿ ನೋಡ.
ಯಾರಿಗೆ ನೋಡೋದು ಕೊಡು.
ಹಾಂ,
ಅಷ್ಟಮ ಕೊಟ್ಟಿರಲ್ಲ ಅವ್ರಿಗೆ. ಹಾ,
ಸ್ವಲ್ಪ ಈ ಕಡೆ ಬರ್ರಿ, ಚೂರು ಆ ಕಡೆ ಹೋಗ್ರಿ, ನೀವು ಸ್ವಲ್ಪ ಆ ಕಡೆ ಹೋಗ್ರಿ. ಹಾಂ, ಇಲ್ಲಿ ನೋಡ್ರಿ,
ಕಳಸ ಯಾರು ತಗೋತಾರ ಈಗ ತಲೆ ಮ್ಯಾಗ? ಪದ್ಮಾವತಿ ಅವರು.
ಹಾಂ ಎದಾಡ್ರಿ ಕಾವೇರಿ.
ಹಾ,
ಇಲ್ಲಿ ನೋಡ್ರಮ್ಮ.
ಕಾವೇರಿನ
ಅಡ್ಡ ಐತಿ.
ಓಕೆ,
ಅಕ್ಕಿ ನೀ ತುಂಬು.
ಅಲ್ಲ, ಆಕಿ ಕಳ್ಸ ತಗೋತಾಳ ತಗೋರಿ.
ಈಕಿಗೆ ನೀ ತುಂಬು. ಏ ಇಲ್ಲ,
ಹಾ,
ಇಲ್ಲ,
ತುಂಬ್ಕೊಳ್ಳಿ. ಐದ್ ಮಂದಿ ಆದ್ರಲ್ಲ.
ಐದು ಮಂದಿ ಆಗೈತೆ ಬಿಡಿ.
ಈಗ
ಅಲ್ವೇ, ಉಡಿ ತುಂಬ್ಕೊಳ್ಳಿ, ಕಳಸ ಹೊತ್ಕೊಂತಾಳ.
ಅಲ್ಲಿ ನಡೀತೈತೇನೆ.
ಹಾ
ಹಾ ಈಗ ಐದು ಮಂದಿ ಸೇರಿ ಅಕ್ಕಿಗೆ ಅರ್ಶಿನ ಕೊಡ್ರಿ, ಹೂ ಕೊಡ್ರಿ, ಅಕ್ಕಿಗೆ ಉಡಕ್ಕಿ ಹಾಕ್ರಿ, ಕಡ್ಲಿ ಹಾಕ್ರಿ.
ತುಂಬು. ಹ್ಮ್ ಕಡ್ಲಿಕಾಳ ಅದಾವ ಅದ್ರಾಗ ಅದಾವ.
ಇಲ್ಲಿ ನೋಡುವ, ನೀನ ಹಾಕಿ ಮೇಲೆ ಕಟ್ಕೋಬೇಕು, ಅದನ್ನ ಸುತ್ಕೊಂಡು ಹಾಕೋಬೇಕಿಲ್ಲ.
ಅವ್ರಿಗೆ ಕೊಡ್ಬೇಕಾ ನಿಮ್ಗೂ? ಇವು ನಿಮ್ಗ.
ಹಾ
ಇದು ಅಭಿಷೇಕಕ್ಕೆ ಇಟ್ಟಿದ್ ನಾನು ಮಾಡೇ ಅದನ್ನ ಕೊಡ್ತೀನಿ. ಹಿಡಿ ಹಿಡಿಯೋ ಹಿಡಿಯೋ ಅಲ್ಲಿ ಐತಂತ ಹಿಡಿಲ್ಲ.
ಹಾ, ಹಿಡ್ಯಾತೀನಿ. ಐತಿ ಬರಾತೈತಿ.
ರಾಮ, ಈ ದೇವ್ರದ ಸ್ವಲ್ಪ ಹೂವು ಹಾಕಿ ಕೊಡಿ ಇಲ್ಲಿ.
ಸ್ವಲ್ಪ ಆ ಕಡೆ ಕಡೆ ತಗೋ.
ಹಾ.
ಏನ್ರಿ ಹೂ ಕೊಡ್ಲ್ರಿ?
ಹೂವ ಇದಕ್ಕೆ. ಹ್ಮ್ ಅವ್ರಿಗೆ ಹೇಳಮ್ಮ.
ಗುಡಿ ಹೂ ಕೊಡ್ಲೇನ್ ನಿಮ್ಗೆ?
ಹ್ಞೂ ಸಾವಕಾಶ ಸಾವಕಾಶ.
ಇತ್ತ ಹೊಳೆ ಈ ಕಡೆ
ಹಾಂ, ಈ ಕಡೆ ಹೊಡ್ರಿ.
ಅಲ್ಲ, ಅಲ್ಲಿ ನೋಡ್ರಿ ಅಲ್ಲಿ.
ಹೊಳ್ರಿ.
ಸರಿ ಸರ್.
ಸ್ವಲ್ಪ ಇನ್ನೊಂಚೂರು ಕೆಳಗೆ ತಗೊಳ್ರಿ. ಹಾಂ, ಇಲ್ಲಿ ನೋಡ್ರಿ, ಒಂಚೂರು ಮುಂದೆ ಬಂದು. ಹಾಂ,
ಅರ್ಶಿನ ಕುಂಕುಮ ಹಚ್ಚಿ.
ಹಾ, ಇಲ್ಲಿ ಹೊಸಲು ಪೂಜೆ ಮಾಡ್ಯಾರ, ಉಡಿ ತುಂಬ್ತಾರ, ಫೋಟೋ ತಗೊಂಡ್ಬಿಡ್ರಿ ಅದ್ರದ್ದು.
ಹಾಂ
ಕೈ ಮುಟ್ಟವ ನೀವು ಅಲ್ಲಿ ಅಲ್ಲಿ ಹೊಸ ಹಸ್ರ ಮ್ಯಾಗ ಮುಟ್ಸ್, ಅಲ್ಲಿ ಮುಟ್ಸ್, ಕೆಳಗೆ ಇಟ್ಬಿಡ, ಅಲ್ಲಿ ಹಾ ಕೆಳಗೆ ಇಟ್ಬಿಡು.
ಕೆಳಗೆ ಒಂದು ಸೈಡ್ ಇಡು, ಒಂದು ಮುಟ್ಟೇಶ್.
ಹಾಂ
ಹಾ, ಹೊಸಲು ಪೂಜೆ ಮಾಡ್ಯಾರ ಎಲ್ಲದಕ್ಕೂ.
ಹ್ಞೂ
ತುಳಸಿ ಪೂಜೆ ಆಗ್ಯದ, ಲಕ್ಷ್ಮೀ ಪೂಜೆ ಆಗ್ಯದ, ಗಂಗಾ ಪೂಜೆ ಆಗ್ಯದ, ಆಕಳ ಪೂಜೆ ಆತು, ಆಕಳ ಹೋಗ್ಸ್ಬರೋದಾತು, ಎಲ್ಲ ಟೈಮ್ ಶೇರ್ ಸಿಸ್ಟಮ್ ಆತಲ್ಲ.
ಹ್ಞೂ
ಹ್ಮ್ ಈಗ ಐದು ಮಂದಿ ಬಂದ ಅವರಿಗೆ ಲಕ್ಷ್ಮೀ ಪ್ರಸಾದ ಮ್ಯಾಗ ತಲೆ ಮ್ಯಾಗ ಕೊಡ್ರಿ ಅವ್ರು.
ಹ್ಞೂ ಹ್ಞೂ ಅಲ್ಲೇ ಅದಾರ.
ಬರ್ರಿ.
ಈಗ ಅಂತಪಟ ಹಾಕ್ರಿ, ಅಂತಪಟ ಹಾಕ್ರಿ ಬಾಗ್ಲಕ್ಕ,
ಅವನ್ನೆಲ್ಲ ಎಲ್ಲಿ ತಂದ್ರೆ ಅವನ್ನೆಲ್ಲ ಯಾಕೆ ತಂದ್ರಪ್ಪಿ ಹೊರಗೆ ಹೇಳಿದ್ರ ಹೊರಗೆ ಸರ್.
ತಲೆ ಮ್ಯಾಗ ಕೊಡ್ರಿ.
ಹೂ ಹೇಳಿದ್ರು ನೋಡು.
ಒಳಗ್ ಹೋಗಾಕ ಏನ್ ತೊಂದ್ರೆ ಇಲ್ಲ ನೋಡ್ರಿ. ಈಗ ಕಾವೇರಿ ಅವ್ರ ಕಳಸ ತಗೊಂಡಾರಲ್ಲ, ಅದಕ್ಕೆ.
ಹಾಂ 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 ಕಾವೇರಿ ಅದು ದೂರ ಐತೆ. ಅದು ಮೊದಲ ಕಾವೇರಿ, ಕಾವೇರಿ ಗಂಗಾ.
ತಡ್ ತಡ್ ಅಲ್ಲೇ ಇರಿ ಇರಿ, ಎಲ್ಲರೂ ಅಲ್ಲೇ ನಿಂತ್ಕೊಳ್ರಿ.
ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸುಮುಖಶ್ಚೈಕದಂತಶ್ಚ ಕಪಿಲೋ ಗಣಕರ್ಣಕಃ ಲಂಬಃ ಇಕ್ಫೋಟೋ ಲಂಬೋದರಶ್ಚ ವಿಘ್ನೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುರ್ಗಣಾಧ್ಯಕ್ಷ ಭಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಯಃ
ಆಯ್ತು, ಇಲ್ಲಿ
ಹಾಂ ನಡ್ರಿ ಎಲ್ಲರೂ.
ಎಲ್ಲರೂ ಎಲ್ಲರೂ
ತಡಿ ಬರ್ತಾರ ತಾವು.
ಈ ಕಡೆ ಬಾಪಿ, ಇಲ್ಲಿ ನೋಡು, ಅಲ್ಲಿ ಬರೋ, ಅಲ್ಲಿ ಬಾ.
ಇಲ್ಲಿ ಒಂದ್ ಫೋಟೋ ತೆಗಿತಾರಂತ.
ಇಲ್ಲಿ ನೋಡ್ರಿ, ಒಂದೇ ಸೆಕೆಂಡ್ ರೀ. ಆಯ್ತು ರೀ ಗುರು, ಆಯ್ತು ಬಿಟ್ಟ. ಇಲ್ಲಿ ನೋಡು ಚಿಂಟ, ಇಲ್ಲಿ ನೋಡ, ಸ್ಮೈಲ್ ಇರ್ಲಿ ಚಿಂಟು. ಮೊಬೈಲ್ ಹಿಂದೆ ತಗೊಳ್ರಿ.
ಎಲ್ಲಮ್ಮ ನಿನ್ನ ಹಾಲು ಜಯ ಮಂಗಲಂ ಜಯನಂ.
ಹಾಂ,
ಹಾ,
ಹ್ಮ್
ಇರ್ಬೇಕು.
ಹಚ್ಬೇಕಾ? ಎಲ್ಲ ಅರ್ಶಿನ ಕುಂಕುಮ ಏರ್ಸಿ.
ರಂಗೋಲಿ ಮೇಲೆ ಸ್ವಲ್ಪ ಅಕ್ಕಿ ಕಾಳು ಹಾಕಿ ಅರ್ಶಿನ ಸ್ವಲ್ಪ
ಅಕ್ಕಿ ಕಾಳು.
ಮತ್ತೇನಾರ ಐತೇನು?
ಇಲ್ಲ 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 ಬಾನ್
ಹ್ಞೂ ಸರಿ, ಅದು ಕೇಳಂದ ಅದಕ್ಕೆ.
ಮುತ್ತಪ್ಪ ಇಲ್ಲ, ಜಳಕಕ್ಕೆ ಹೋಗಿದ್ದೆ ನಾವು. ಹಾಂ,
ಬಾ ಬಾ ಬಾ
ಹೂ ಬೇಡ, ಸೂಜಿ ಗೀಜಿ ಇದ್ವಲ್ಲ ಎಲ್ಲಿಟ್ಟಿವನು ದಾರ ಸೂಜಿ ತಂದ ಕದ್ದಿಂದ ಇಟ್ಬಿಡು.
ಅಪ್ಪಿ ನೀವು
ಸೀರೆ ರೆಡಿ ಮಾಡತ್ತೀರಿ, ಎಲ್ಲೇ ಕಂಕಣ ಕಟ್ಟಾತ್ತೀರಿ.
ಅದು ನಿನ್ನಿದನ ನಿನ್ನಿದ ಕಂಕಣ
ಹಾಂ ಹಾಂ, ನಿನ್ನೆದು ನಿನ್ನೆದು.
ಕತ್ರಿ ತಗೊಳ್ಳೋಣ.
ಏ ಅದು ದಾರ ಗಟ್ಟೈತಲ್ಲ, ಅದು ಯಾಕೆ ಇದಾಗತೈತಿ ನಿಮ್ಗೆ? ಇದನ್ನ ತಗೋ, ಇದೇನಾಗುಲ್ಲ,
ಆ ದಾರ ಬೇರೆ ಐತಲ್ಲ ಅಲ್ಲಿ.
ಇರ್ಲಿ, ಅದ್ರ ಮ್ಯಾಗ ಕಟ್ರಿ.
ಏ ಅದ್ರ ಮ್ಯಾಗ ಏನು ತೆಗಿಬೇಡ್ದ.
ಏಯ್ ಏ ಹೇ ಮುಂದೆ ಕಟ್ಟ, ಎಷ್ಟು ತಿಂತದ ಅದ್ರ ಮ್ಯಾಗ ಕಟ್ಟೆ.
ಪೂರ್ಣೆ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ರಕ್ಷಾಂ ದೇಹಿ ಚ ಪಾರ್ವತಿ ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ. ನಮಸ್ಕಾರ ಮಾಡಿ.
ನಮಸ್ಕಾರ.
ಬಾಂಧವಾಶ್ಚ ಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ಹಾ ಹಾ ಮಾಡ್ಬೇಕು ಅದಕ್ಕೊಂದ್ ಸ್ವಲ್ಪ ಮ್ಯಾಲೆ
ಮ್ಯಾಲಿಟ್ಟು ಕುಕ್ಮ ಅಲ್ಲಿ ಚೀಲ ಐತರಲ್ಲ, ಚೀಲದಿಂದ
ನೋಡುತ್ತಿಲ್ಲ
ಲೂಸ್ ಆಗ್ತದೆ. ಇಲ್ಲ, ಇನ್ನೊಂದ್ ಸ್ವಲ್ಪ ಬಿಗಿ ಕಟ್ಟು.
ಹ್ಮ್
ಬಿಡ್ರಿ ಈಗ ಹೋಲ್ ಮಮ್ಮಿ.
ಸುಮ್ಮದಾರ ಇಲ್ಲ ಎಲ್ಲಾರು ಹಿಡಿ ಯವ. ಹ್ಮ್ ಅಕ್ಕಿಗೆ ಎರಡು ಸಕತ್ತೆ.
ಅದಕ್ಕ ಕಾಯಿ ಅಂತ
ಹಿಂಗ ಮುಂದೆ ತಗೋತೀನ, ಬರೋದಿಲ್ಲನ? ಅಲ್ಲೇ ಕಟ್ಟಕ್ಕ ಗಂಟಾಕ.
ಕಟ್ರೆ.
ಇಟ್ಟಿಟ್ಟು ಒಂದು ದಾರ ಸಣ್ಣ.
ಚಿಕ್ಕ ಮಕ್ಕಳಿಗೆ ದೊಡ್ಡ ದೊಡ್ಡ ಕೊಡು.
ಕತ್ರಿ ಕೊಡ್ರಿ ಅದಕ್ಕೆ.
ಸುಮ್ಮನೆ ನಿಂದ್ರಿ ನೀನು ಒಳಗ್ ಕೈ.
ಇಲ್ಲಿ ತಗೊಂಡ್ರಿಲ್ಲ ಅನ್ನಪೂರ್ಣ ಪೂಜಾ, ಅವಲಿ ಪೂಜಾ.
ಹಾಂ.
ಹಾ. ಇಲ್ಲಿ ಎಲ್ಲ ಮುಗ್ಸೋಣ. ಆ ಕಡೆ ಹೋದಂದ್ರ ಆ ಕೆಲಸ ಚಾಲು.
ಹಾ, ಹಾಲಿಂದ ಹಾಕಿನ.
ಹಾಂ, ಇಟ್ಟಾರ.
ಹ್ಮ್, ಗುಡ್.
ಮಮ್ಮಿ ಪಪ್ಪ ಕೊಟ್ಟಾರಂತ.
ಪಂಡರಿನಾಥ.
ಇರ್ಲಿಪ್ಪ, ಇರ್ಲಿ. ಅಲ್ಲಿ ದೊಡ್ಡಮ್ಮಗ ಅಮ್ಮಗಂತ ಒಯ್ದಿರ್ಬೇಕಲ್ಲ ಅವರು. ಇರ್ಲಿ ಇರ್ಲಿ, ಬರ್ಲಿ.
ಕೊಟ್ಟ ಬಿಡ್ತೀನಿ ಇಲ್ಲೇ.
ಅವೆಲ್ಲ ಇಟ್ಟಿದ್ನಲ್ಲ ಅಲ್ಲಿ, ಹಾಕ್ರಿ ಅವನ್ನ ನತ್ತು.
ಯಾರು ಸುಜಾತ?
ಹ್ಮ್.
ಮಾಡು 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 ಮಾಡು. ಚಂದ ಹಾಕಿ.
ಇಟ್ಟಿನಿ. ಗೆಜ್ಜೆ ವಸ್ತ್ರ ಹಾಕ್. ಹಾಂ.
ಅಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಗೆಜ್ಜೆಯ ಕಾಲ್ಗಳ ಧ್ವನಿಯ ತೋರುತ್ತ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕು ಸಜ್ಜೆ ಮೇಲೆ ರಾಮ ಜನಾರ್ದನಿ ಪಾಯಿ ಮಸ್ತಕ ठेवली आरती आनंद मूर्ती पाय दाखवी आमा आरती तुकारामा राघवे सागराता पासान तारीले तैसे तुकोबाची अभंग रक्षिस. गाणी मागणे तरी तुझ प्रती आहे, देशील तरी पाय पांडुरंगा या संतासी निर्वी हेची मज दे आणि तुझे काही न मागो देवा. तुका म्हणे आता उदार ब्रह्मा
ತಸ್ಮೈ ಶ್ರೀ ಗುರುವೇ ನಮಃ.
चैतन्यं शाश्वतं शांतं व्योमातीतं निरंजनं नादबिंदु कलातीतं तस्मै श्री गुरुवे नमः. ब्रह्मानंदं परमसुखदं केवलं ज्ञानमूर्तिं द्वन्द्वातीतं गगनसदृशं तत्त्वमसादि लक्ष्यं.
ಜ್ಞಾನದೇವ ತುಕಾರಾಮ್.
ತಡಿಯಕ್ಕ.
ಮುಂದೆ ಇವೆರಡು ಕಳಸ ಅದಾವಲ್ಲ, ಎರಡು ಕಳಸದ ಮ್ಯಾಗ ಒಂದೊಂದು ಹೂ ಏರಿಸ್ರಿ, ಅಕ್ಕಿ ಕಾಳು ಹಾಕ್ರಿ.
ಕಿಟಕಿ ತೆಗೀರಿ, ಕಿಟಕಿ ಸರಿಸ್ಬಿಡ್ರಿ.
ಕಿಟಕಿ ಸರಿಸ್ಬಿಡಂಟಿ ಬರ್ತೈತಿ ಪೂರ್ತಿ.
ಅವನು
ಓಕ ಬಂದೆ.
ಈಗ ಸದ್ಯ ಅವರು ಬಂದವ್ರಿ. ಎಲ್ಲಿ?
ದೇವತಾ, ಇಷ್ಟದೇವತಾ, ಆರಾ ಆರಾಧ್ಯ ದೇವತಾ, ರಾಮಾದಿ ದೇವತಾ ಸಂಪೂರ್ಣ ಆಶೀರ್ವಾದ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಇತ್ಯರ್ಥಂ ಅದ್ಯ ಮಹಾಗಣಪತಯೇ ನಮಃ.
ಕುಲದೇವತಾ, ಕೃಷ್ಣದೇವತಾ, ಆರಾಧ್ಯ ದೇವತಾ, ರಾಮಾದಿ ದೇವತಾ ಸಂಪೂರ್ಣ ಆಶೀರ್ವಾದ ಅನುಗ್ರಹ ಪ್ರಸಾದ ಪ್ರೀತ್ಯರ್ಥಂ.
ಕರ್ಪೂರಾಂಜಲಿಂ ಸಮರ್ಪಯಾಮಿ. ಮಹಾಗಣಪತಯೇ ನಮಃ. ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಸರ್ವವಿಘ್ನಾನಂ ತಸ್ಮೈ ಗಣಾಧಿಪತಯೇ ನಮಃ.
ಹ್ಮ್
ಮಹಾಗಣಪತಯೇ ನಮಃ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ಹ್ಮ್
ಪ್ರದಕ್ಷಿಣಾ ನಮಸ್ಕಾರಂ ಸಮರ್ಪಯಾಮಿ.
ಹ್ಮ್ ಸ್ವಲ್ಪ ಹಿಂದ್ ಬರ್ಬೇಕ್ರಿ.
ಪ್ರಮಾಣೆ ಫೋಟೋ ರಾಮನ್ ಫೋಟೋ ಬರ್ಲಿ
ಅದ ಅವ್ರ ಹಸ್ತಾರ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಅಷ್ಟೇ ಇರಿ, ಇಲ್ಲಿ ನೋಡ್ರಿ, ನಮಸ್ಕಾರ ಮಾಡ್ರಿ, ಇಲ್ಲಿ ನೋಡ್ರಿ.
ಹಾ, ಇವ್ರಿಗೆ ಗೊತ್ತಾಗ ಅಮ್ಮ ನೀವು ನಮಸ್ಕಾರ ಮಾಡಿ ಹೋಗ್ಬರ್ರಿ.
ಹಾ, ಇಲ್ಲಿ ನೋಡು ಅಪ್ಪಿ, ನಮಸ್ಕಾರ ಮಾಡಮ್ಮ.
ತೇನಾಯ ಪ್ರಮಾಣೇನ ಪುಣ್ಯಾಹಂ ದೀರ್ಘಮಾಯುರಸ್ತು.
ಸಮೀಕ್ಷಾ, ನಮಸ್ಕಾರ ಮಾಡಿ, ಕ್ಯಾಮ್ ಮೇಲೆ ನೋಡು.
ತೇನಾಯ ಪ್ರಮಾಣೇನ ಪುಣ್ಯಾಹಂ ದೀರ್ಘಮಾಯುರಸ್ತು.
ಅಷ್ಟೇ ಇರು, ಒಂದೇ ನಿಮಿಷ. ಇಲ್ಲಿ ನೋಡು ಚಿಂಟು, ಇಲ್ಲಿ ನೋಡು, ನಮಸ್ಕಾರ ಮಾಡು.
ಸ್ನೇಹಿತರೆ, ಆಕಳ ಪೂಜೆ, ಆಕಳ ಆಗಮನ ಒಳಗಡೆ ಎಲ್ಲ, ನಂತರದಲ್ಲಿ ಗಂಗೆ ಪೂಜೆ, ಮುತ್ತೈದರಿಗೆ ಉಡಿ ತುಂಬೋದು, ಮತ್ತು ಲಕ್ಷ್ಮೀ ಪೂಜೆ ಕೂಡ ಆಯಿತು. ಹಾಲು ಉಗ್ಸೋದು ಕಾರ್ಯಕ್ರಮ ಆಯಿತು. ಈಗ ನವ ನವಗ್ರಹ ಪೂಜೆ ಕೂಡ ನಡೆದೈತಿ. ನೋಡಿದ್ರಿ ನೀವು, ಜೋಗಮ್ಮಗಳು ಕೂಡ ಅವರು ಕೂಡ ಬಂದಾರ ಪಡ್ಲೆಗೆ ಸಮೇತ. ಇದೆಲ್ಲ ನಡೀತಾನೆ ಇತ್ತು. ಹಾಗೆ ಟಿಫನ್ ಮಾಡೋರು ಕೂಡ ಟಿಫನ್ ಮಾಡ್ತಾಯಿದ್ರು. ಒಂಬತ್ತುವರೆ ಆಗ್ತಾ ಬಂದಿತ್ತು. ಟಿಫನಿಗೆ ಉಪ್ಪಿಟ್ಟು ಕೂಡ ಮಾಡಿಸಿದ್ದಿದ್ವಿ ನಾವು. ಒಬ್ಬೊಬ್ಬರಾಗಿ ಯಾರ್ಯಾರಿಗೆ ಹಸಿವಾಗೈತೆ ಅವರು ಟಿಫನ್ ಕೂಡ ಮಾಡ್ತಾಯಿದ್ರು. ಎಲ್ಲ ಕೂಡ ಟೈಮ್ ಪ್ರಕಾರ ನಡೆದನೇ ಇತ್ತು. ಆದರೆ ಈಗ ಮುಂದೆ ನಡೆಯುವಂಥ ಅಚ್ಚರಿ ಇದು ಅಂದ್ಕೊಂಡ್ರಲ್ಲೇ ಇಲ್ಲ ನಾವು, ಈ ರೀತಿಯೂ ಆಗಬಹುದು ಅಂತ ಹೇಳಿಬಿಟ್ಟು. ಏನಪ್ಪ ಅಂದರೆ, ಈಗ ನನ್ನ ಮನೆ ಪಕ್ಕ ಪುಟಾಣಿ ದುರ್ಗಾದೇವಿ ಗುಡಿ ಐತಿ, ನೋಡಿರಿ ನೀವು. ಅದ್ರದ್ದೇನು ಪೂಜೆ ಮಾಡ್ತಾರಲ್ಲ, ಅವ್ರ ಒಂದು ದೇವಿಯ ಅವತಾರದೊಳಗೆ ಅಚಾನಕ್ಕಾಗಿ ನಮ್ಮ ಮನೆಯೊಳಗೆ ಬರ್ತಾರೆ. ಮುಂದೆ ಏನೆಲ್ಲ ಆಗ್ತೈತಿ ನೋಡ್ರಿ. ಎಲ್ಲರೂ ಕೂಡ ಗಾಬರಿ ಕೂಡ ಆಗ್ಬಿಟ್ಟಿದ್ವಿ ನಾವು. ಏನಾಯ್ತು ಅನ್ನೋದನ್ನು ಗೊತ್ತಾಗ್ತಾ ಇಲ್ಲ, ನೀವು ಕೂಡ ನೋಡ್ರಿ.
ಗೃಹೇ ಸಕಲ ಧನಧಾನ್ಯಾದಿ ಪುತ್ರಪೌತ್ರಾದಿ
ಸರಿ ಸರಿ.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಶ್ರೀ ಹಾ ಶ್ರೀ ಲಕ್ಷ್ಮೀ ಸಹಿತ
ಆ ಕಡೆ ಆ ಕಡೆ ಆ ಕಡೆ ಆ ಕಡೆ.
ಸತ್ಯನಾರಾಯಣ ಹಾ ದೇವತಾ ಪೂಜನಂ ಕರಿಷ್ಯೆ. ಎಲ್ಲಮ್ಮ ನಿನ್ನ ನಾಲ್ಕು ಧೋ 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 ಧೋ.
ಹಾಲು ತುಪ್ಪ, ಹಾಲು ತುಪ್ಪ ಬಳ್ಕೊರ್ಲೆ ಮಗಳ, ಹಾಲು ತುಪ್ಪ ಕೊಡು, ಹಾಲು ತುಪ್ಪ.
ಕೊಡು.
ಹಾಲು ಅಯ್ಯ, ಇನ್ನ ನಿನ್ನ ಮನೆ ಹಾಲು ಕುಡಿದು ಮುಕ್ತೈತ್ಲೆ ಮಗಳ. ಹಿಂದ ವರ್ಷ ತುಂಬ್ಕೊಡ್ದಂದ್ರ ನಾವು ಇದ್ರ ಹತ್ತು ಪಟ್ಟ ಆಕೈತ್ ನೋಡ. ನೀ ಎಷ್ಟು ಕಷ್ಟ ಅನ್ಭೋಗ್ಸಿ, ನೀ ಎಷ್ಟು ಏನ್ ಮಾಡಿ ಮಗಳೇ, ನಾಲ್ಕು ಮಂದಿ ನಿನ್ ಕೈ ತಳಗ್ ಬರೋಂಗ ಮಾಡ್ತೇನೆ ಮಗಳೇ.
ಉಧೋ ಧೋ ಧೋ
ಆದ್ರ ಸರ್ವರ್ ದಿಕ್ಕೊಳಗ ಒಂದ್ ವಿಷ ಐತಿ, ಅದ ನಿನ್ನ ಹಿಂದ ಕಾಡಾಕತ್ತೈತಿ. ಸುಳ್ಳ ಕರೇನ? ಆದ ನಾ ಅದನ್ನ ಏನ್ ಮಾಡ್ಬೇಕನ್ನೋದು ಗೊತ್ತೈತ್ಲೆ ಮಗಳ ನನಗೆ.
ಉಧೋ ಧೋ ಧೋ
ಚಲ್ಲಿದ ಚಲ್ಲಿದ ಹಾಲು ಚಲ್ದಂಗ ಐತಿ, ಉಕ್ಕಿದ ಹಾಲು ಉಕ್ಕದಂಗ ಐತಿ. ಗಿಂಡಿ ಒಳಗ ನೋಡ ಹೆಪ್ಪ ಕಟ್ಟೈತ್ಲೆ ಮಗಳ. ಅದ ನೋಡ, ನೀನ ವರ್ಷ ತುಂಬಿಡ್ದ ಅಂತಂದ್ರೆ ಗಲ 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 ಗಜ್ಜಿ ಕಟ್ಕೊಂಡ್ರೆ ಅಲ್ಲಿ ಬಂದೆ ಸರೂರ್ ಅಂತ ಹೇಳಿ ಶಾಂತಿ ರೀತಿಯಿಂದ ಬರ್ತಿ ಮಗಳ. ಆದ್ರ ನೋಡ, ಆದ್ರೆ ನಗೋರ್ ನಗ್ತಾರಂತ, ಅಳೋರ್ ಅಕ್ತಾರಂತ. ಆದ್ರ ನಂದಿನ್ನ ಗೊತ್ತಾಗಿಲ್ಲ ಮಗಳ.
ಸೈಡ್ ನಿಲ್ ಪೂಜಾ, ಸೈಡ್ ನಿಲ್ಲ, ಸೈಡ್ ನಿಲ್.
ಇಲ್ಲಿದ ಯಾರ ಏನೇನ್ ಆಗ್ಬೇಕದನ್ನ ಆಗಿ ಹೋಗ್ಯಾರ. ಅಂದವ್ರು ಅಂದವ್ರ ಅರಮನ್ಯಾಗಂತ, ಕುಂತೋರ್ ನೆಲ್ಮನ್ಯಾಗಂತ ಮಗಳ. ಆದ್ರ ಆ ದಿಕ್ಕಿನ್ಯಾಗ ಒಂದ್ ಐತಿ, ಅದನ್ನ ಏ ಅಂದ ಎಲ್ಲ ಗುಡ್ಡಕ್ಕೆ ಕಾಣಿಸ್ತೇನೆ ಮಗಳ.
ಉಧೋ ಧೋ ಧೋ.
ಈ ದುರ್ಗಮ್ಮ, ಈ ದುರ್ಗಮ್ಮ, ಈ ದುರ್ಗಮ್ಮ ನಾಡ ಸುತ್ತು ಸೀಮೆ ದುರ್ಗಮ್ಮಲೇ ಮಗಳ. ಎಲ್ಲೆಲ್ಲಿ ಏನೇನಕ್ಕೆ ಅನ್ನೋದು ಇಲ್ಲಿ ಯಾಕೆ ನೆನ್ಸನಿ ಗೊತ್ತನ? ಗೆಜ್ಜಿ ಕಟ್ಕೊಂಡು ಈ ಮನಿ ಒಳಗ್ ಬರ್ಬೇಕಂತ ಬಾ ಮನಸ್ಸೈತ್ ಮಗಳ. ಆದ್ರೆ ಈ ಕಡೆ ಹಿಂಗ್ ಬರ್ಬೇಕನ್ಬಾರ್ದಂದ್ರ ಆ ಕಡೆ ಹಂಗ್ ಕಾಣ್ತಕೈತಿ ಮಗಳ. ನಿನ್ನ ಮನಿ ಆ ಮನಿ ಒಳಗ್ ಜೋಡಿ ಫಲ ಸಿಗ್ತೈತ್ಲೇ ಮಗಳ. ಜೋಡಿ ಫಲ ಒಂದ್ ಹೋದ ಫಲ ಮತ್ತೊಂದ್ ಸರಿ ಬರ್ತೈತ್ಲೇ ಮಗಳ. ಜೋಡಿ ಫಲ ಬರ್ತೈತಿ. ಜೋಡಿ ಫಲ ಬಂದ ನಿಮ್ ಮನಿ ಒಳಗ್ ಮುತ್ತು ರತ್ನ ಹವಳ ಉದುರ್ತಾವಲೇ ಮಗಳ. ಆದ್ರ ಸರ್ವರಿಗೂ ಬೇಕ ಶಾಂತಿ, ಮನಸ್ಸಿಗೆ ಬೇಕಲ್ಲೇ ನೆಮ್ಮದಿ ಮಗಳ. ಆದ್ರ ನೀ ಎಷ್ಟು ಕಷ್ಟ ಅನ್ಭೋಗ್ಸಿ ಅದ್ರ ಹತ್ತು ಪಟ್ಟ ನಿನಗ ಒಂದ್ ಈ ಮನಿ ಒಳಗ ದೂರ ಹೋಗೈತಿ. ಆ ದೂರ ಹೋಗಿದ್ ಮಗ ವರ್ಷ ತುಂಬಿಕೊಡ್ದ ಅಂದ್ರ ಕೈ ತುಂಬ ತಗೊಂಡ ಮನಿ ಒಳಗ್ ಹೋಗಿ ಬಂದ್ ನಾಲ್ಕು ಮನಿಗೆ ಅವ ಕೊಡೋಂಗ ಅಕ್ಕನ್ಲೆ ಮಗಳ. ಚಿಂತಿ ಮಾಡ್ಬೇಡ. ಗೆಜ್ಜಿ ಕಟ್ಟೋರ್ಗೆಲ್ಲ ಗೆಜ್ಜಿ ಕಟ್ಟದಂಗಿರ್ಲಿ, ಮುತ್ತು ಕೊಟ್ಟವ್ರೆಲ್ಲ ಮುತ್ತು ಕೊಟ್ಟಂಗಿರ್ಲಿ. ಈ ಮನಿ ಒಳಗ ಹಾಲು ತುಪ್ಪ ಸಕ್ಕರೆ ಹರಿತೈತಿ ಮಗಳ.
ಭಂಡಾರ ಹಾಕ್ಸಿ,
ಆದ್ರ ಈ ದಿಕ್ಕಿಗೆ ನಾನು ಎದುರಿಗೆ ನೀ ಬಂದಿ ಅಂದ್ಮೇಲೆ ನಿನ್ನ ಕಾವಲ್ಗಾರ ನಾನಾಗಿ ಇರ್ತೇನೆ ಲೇ ಮಗಳ.
ಕುಂಕುಮ ಹಚ್ಚಲಿ.
ಆದ್ರ ನಿನ್ನ ಹಿಂದೆ ನಾ ಇರ್ತೇನೆ. ಇಲ್ಲಿ ಏನೋ ಬಂದ್ರು ನಿನ್ ಹಿಂದೆ ನಾ ಇರ್ತೇನೆ ಲೇ ಮಗಳ. ಆದ್ರ ನಿನ್ನ ಮನಿ ಹೆಂಗ್ ಉಕ್ಬೇಕು ಹಂಗ ಉಕ್ತೈತಿ. ನಿನ್ನ ಮನಸ್ಸು ಎಷ್ಟು ನೊಂದುಕೊಂಡಿ ಅಷ್ಟು ನೀ ಎಷ್ಟು ಏನ್ ಎಲ್ಲ ಹೊಳ್ಳಿ ಮಗಳ, ಎಷ್ಟೆಷ್ಟೆಲ್ಲ ನೀ ಹೊಳ್ಳಿ ಇಟ್ಟು ಅದನ್ನ ಕರಗಿಸಿ ಈ ಮನಿ ಮಾಡಿ ಅಂತಂದ್ರ ನಿನ್ನದ್ರ ಹತ್ತು ಪಟ್ಟ ಕೊಡ್ತೇನೆ ಲೇ ಮಗಳ.
ದುರ್ಗವ್ವ ನಾಲ್ಕು ಧೋ ಧೋ ಧೋ.
ಆದ್ರ ಅದ್ರ ಹತ್ತು ಪಟ್ಟು ವರ್ಷ ತುಂಬಿಕೊಡ್ದ ಕೊಡ್ತೇನೆ ಲೇ ಮಗಳ. ಇಷ್ಟು ಹೊಳ್ಳಿಶ ಅದ್ರ ಡಬಲ್ ಕೊಡ್ತೇನೆ ಮಗಳ. ಶಾಂತ ರೀತಿಯಿಂದ ಸನ್ಮತಿ ಮಾಡ. ನನಗ ಬೆಲ್ಲ ನೀರು ಕೊಡ್ಲೇ ಮಗಳ, ಬೆಲ್ಲ ನೀರು.
ಶ್ವೇತಾ, ಬೆಲ್ಲ ಇಸ್ಕೊಂಡ್ ಬಾ. ಆ ದೇವ್ರ ಕಡೆ.
ಭಂಡಾರ ಹಚ್ಚಲಿ ಕುಂಕುಮ.
ಆದ್ರೆ ನಿನ್ನ ಹಿಂದೆ ನಾ ಇರ್ತೇನೆ, ಚಿಂತೆ ಮಾಡಬೇಡ ಮಗಳ. ನೀ ಮಂದಿಗೆಲ್ಲ ಮಾಡಿ ಮಗಳ.
ಹಿಡ್ಕೋರಿ ಹಿಡ್ಕೋರಿ ಹಿಡ್ಕೋರಿ.
ಇಲ್ಲ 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 ಇಲ್ಲ, ಆ ಮುಗಿತ.
ಉಧೋ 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 ಉಧೋ.
ಏ, ಬೆಲ್ಲ ಕೊಟ್ಕೊಡ ಶ್ವೇತಾ, ಬೆಲ್ಲ ಕೊಟ್ಕೊಡ, ಬೆಲ್ಲ ಕೊಟ್ಕೊಡ.